ನಮಸ್ಕಾರ ಪುಣ್ಯಾತ್ಮರೇ, ಅಡುಗೆ ಮನೆಗೆ ಕಾಲಿಟ್ಟರೆ ಸಾಕು, ಏನಾದರೂ ಸುಟ್ಟು ಹಾಕ್ತೇನೋ ಅನ್ನೋ ಅಂತ ಅಮ್ಮ ಭಯ ಬೀಳ್ತಾರ. ತಲೆ ಕೆಡಿಸ್ಕೋಬೇಡಿ. ಇವತ್ತು ಅಡುಗೆ ಬಾರದವರಿಗೂ ಒಂದು ಮಾಸ್ಟರ್ ಚೆಫ್ ಫೀಲಿಂಗ್ ಕೊಡುವಂಥ ಚಿಂದಿ ಆಮ್ಲೆಟ್ ಮಾಡೋದನ್ನು ಹೇಳಿಕೊಡ್ತೀನಿ. ಇದು ಜಗತ್ತಿನ ಅತ್ಯಂತ ವೇಗವಾದ ಅಡುಗೆ ಅಂದರೆ ತಪ್ಪಾಗಲ್ಲ. ಮಿಶ್ರಣ ಮಾಡುವ ಕಳೆ ಮುಖ್ಯವಾದ ಹಂತ ಮೊಟ್ಟೆ ಒಡೆಯೋದು. ಗಟ್ಟಿ ಮನಸ್ಸು ಮಾಡಿ ಮೊಟ್ಟೆ ಹೊಡೆದು ಒಳಗಡೆ ಹಾಕಿ. ಎಚ್ಚರಿಕೆ ಇರಲಿ, ಮೊಟ್ಟೆ ಸಿಪ್ಪೆ ಒಳಗಡೆ ಬಿದ್ದರೆ ಆಮೇಲೆ ಆಮ್ಲೆಟ್ ತಿನ್ನುವಾಗ ಕಟಕ್ ಮಟಕ್ ಅಂತ ಮ್ಯೂಸಿಕ್ ಕೇಳುತ್ತೆ ಅಷ್ಟೆ. ಇದಕ್ಕೆ ಬೇಕಾಗಿರೋ ಐಟಮ್ಸ್ಗಳು: ಕಣ್ಣೀರು ಹಾಕಿಸೋ ಈರುಳ್ಳಿ, ಅಡುಗೆಗೆ ಗ್ಲಾಮರ್ ಥರ ಕೊತ್ತಂಬರಿ ಸೊಪ್ಪು, ಕೋಳಿಯಿಂದ ಎರವಲು ಪಡೆದ ಎರಡು ಮೊಟ್ಟೆಗಳು, ಬಿ ಪಿ ಜಾಸ್ತಿ ಮಾಡಿಕೊಳ್ಳದೆ ಹಾಕುವ ಅಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಪುಡಿ ಮತ್ತು ನಾಲಿಗೆ ಚುರುಕನ್ನೋಕ್ಕೆ ಖಾರದ ಪುಡಿ. ಈಗ ಈ ಎಲ್ಲ ಹೇಳಿರುವ ಐಟಮ್ಸ್ಗಳನ್ನು ಚೆನ್ನಾಗಿ ಕಲಿಸಿ. ನಿಮ್ಮ ಶತ್ರುನ ಹೊಡೆಯೋ ಥರ ಎಷ್ಟು ಚೆನ್ನಾಗಿ ಪೆಟ್ತೀರೋ ಆಮ್ಲೆಟ್ ಅಷ್ಟು ಸಾಫ್ಟಾಗಿ ಬರುತ್ತೆ.
Recording ಇಲ್ಲ ಅನ್ಸುತ್ತೆ.
ಸ್ಟವ್ ಹಚ್ಚಿ ತವಾ ಇಡಿ. ತವಾ ಬಿಸಿಯಾದ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ.
ಇಲ್ಲ ಇಲ್ಲ.
ಅದನ್ನ ಯಾರಾದರೂ ಹಾಕ್ತಾರೆ ಎತ್ತಕ್ಕೆ ಆಮ್ಲೆಟ್ನ? ಈಗ ಕಲಸಿರೋ ಮಿಶ್ರಣನ ತವಾ ಮೇಲೆ ದಪ್ ಅಂತ ಸುರಿಯಿರಿ. ಆಮ್ಲೆಟ್ ಬೇಯುವಾಗ ಬರೋ ಆ ಸುವಾಸನೆ ಇದೆಯಲ್ಲ, ಅಕ್ಕಪಕ್ಕದ ಮನೆಯವರು ಇವತ್ತು ಇವನ ಮನೆಯಲ್ಲಿ ಏನೋ ಸ್ಪೆಷಲ್ ನಡೀತಿದೆ ಅಂತ ಕಿಟಕಿಲಿ ಇಣಕಿ ನೋಡಬೇಕು, ಹಾಗಿರಬೇಕು. ಒಂದು ಸೈಡ್ ಬೆಂದ ಮೇಲೆ ಮೆಲ್ಲಗೆ ಅದನ್ನು ತಿರುವೆ ಹಾಕಿ. ಜೋರಾಗಿ ಮಾಡೋಕ್ಕೆ ಹೋಗಿ ಆಮ್ಲೆಟ್ನ ಅರ್ಧ ಚಂದಮಾಮ ಮಾಡಬೇಡಿ, ಹುಷಾರು.
ಸ್ವಲ್ಪ ಒಂಚೂರು.
ಲಾಸ್ಟ್ ಇದ್ರ ಮೇಲೆ ಒಂದು ಸ್ವಲ್ಪ ನೋಡಿ, ಹೊಗೆ ಆಡ್ತಿರೋ ಮಸಾಲ ಆಮ್ಲೆಟ್ ರೆಡಿ. ಇದನ್ನು ಬಿಸಿ ಇರುವಾಗಲೇ ತಿನ್ನಬೇಕು. ಲೇಟ್ ಮಾಡಿದರೆ ಇದು ರಬ್ಬರ್ ಟೈರ್ ಥರ ಆಗೋ ಚಾನ್ಸ್ ಇರುತ್ತೆ. ಈ ರೆಸಿಪಿ ನಿಮಗಿಷ್ಟ ಆದರೆ ಆ ಬೆಲ್ ಬಟನ್ ಒತ್ತಿ, ಇಲ್ಲಾಂದರೆ ಹೋಗಿ ಒಂದು ಮೊಟ್ಟೆ ತಂದು ಈಗಲೇ ಟ್ರೈ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ತಿನ್ನುತ್ತೀರಿ, ತಿನ್ನಿಸುತ್ತೀರಿ. ಧನ್ಯವಾದಗಳು.